ಕುಂದಾಪುರ ಬಿ ಬಿ ಹೆಗ್ಡೆ ಪ್ರಥಮ ದರ್ಜೆ ಕಾಲೇಜಿನ ವಾಣಿಜ್ಯ ವಿಭಾಗದವರು ಆಯೋಜಿಸಿರುವ ವಿ ಗ್ರೋ ವಾಣಿಜ್ಯ ಮೇಳದಲ್ಲಿ ನಾವೆಲ್ಲ ಇದ್ದೇವೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಬದಲಾದಂಥ ಕಾಲಮಾನದಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಥಿಯರಿಯನ್ನು ಪಾಠ ಮಾಡುವ ಮೂಲಕ ಆ ವಿಷಯಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಕಷ್ಟ ಸಾಧ್ಯ ಎನ್ನುವಂಥ ಕಾರಣದಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ವಿಗ್ರೋ ಎನ್ನುವಂಥ ವಾಣಿಜ್ಯ ಮೇಳವನ್ನು ಆಯೋಜಿಸಿದ್ದೇವೆ. ಈ ವಾಣಿಜ್ಯ ಮೇಳದಲ್ಲಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಓದುವ ಬಿ ಕಾಮ್ ವಿದ್ಯಾರ್ಥಿಗಳು ಬೇರೆ ಬೇರೆ ಅಂಗಡಿಗಳನ್ನು ತೆರೆಯುವ ಮೂಲಕ ಅವರು ಮಾಡಿದಂಥ ಒಂದು ವಸ್ತುವನ್ನು ಹಾಗೂ ಅದರೊಟ್ಟಿಗೆ ಬೇರೆ ವಸ್ತುಗಳನ್ನು ಮಾರಾಟ ಮಾಡುವ ಮೂಲಕ ಬೇರೆ ಬೇರೆ ಕೌಶಲ್ಯಗಳನ್ನು ಕಲಿತಾ ಇದ್ದಾರೆ. ಕಳೆದ ಮೂರು ವರ್ಷಗಳಿಂದ ಈ ವಿಗ್ರೋ ಎನ್ನುವಂಥ ಕಾರ್ಯಕ್ರಮವನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಬಹಳ ಸುಸ್ಪಷ್ಟವಾಗಿ, ಸಾಂಗವಾಗಿ ನಮ್ಮ ವಾಣಿಜ್ಯ ವಿಭಾಗದವರು ನೆರವೇರಿಸಿಕೊಂಡು ಬಂದಿದ್ದಾರೆ. ಮುಂದಿನ ವರ್ಷಗಳಲ್ಲಿಯೂ ಸಹ ಈ ಕಾರ್ಯಕ್ರಮವನ್ನು ಇನ್ನಷ್ಟು ಸಾಂಗವಾಗಿ ನೆರವೇರಿಸ್ತೇವೆ. ಈ ವಿ ದಿವಸ ವಿಶೇಷ ಅಂತ ಹೇಳಿದರೆ, ಈ ಕಾರ್ಯಕ್ರಮದಲ್ಲಿ ಕೇವಲ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ವಿದ್ಯಾರ್ಥಿಗಳ ಹೆತ್ತವರು, ಪಾಲಕರು, ಹಳೆ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಸಹ ಈ ಅಂಗಡಿ ಮುಂಗಟ್ಟುಗಳಿಗೆ ಬಂದು ವ್ಯಾಪಾರ ವಹಿವಾಟಿನಲ್ಲಿ ಭಾಗವಹಿಸುವುದರ ಮೂಲಕ ವಿದ್ಯಾರ್ಥಿಗಳು ಏರ್ಪಡಿಸಿದಂಥ ಈ ವಾಣಿಜ್ಯ ಮೇಳವನ್ನು ಬಹಳಷ್ಟು ಇಷ್ಟಪಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮುಂಬರುವ ದಿವಸಗಳಲ್ಲಿ ನಮ್ಮ ವಿದ್ಯಾಸಂಸ್ಥೆಯಲ್ಲ ಇನ್ನಷ್ಟು ಚೆನ್ನಾಗಿ ಮೂಡಿ ಬರಲಿ ಅನ್ನೋದಾಗಿ ಕಾಲೇಜಿನ ಪರವಾಗಿ ನಾನು ಹಾರೈಸ್ತೇನೆ.
ನನ್ನ ಹೆಸರು ಸಂಜನಾ ಅಂತ. ನಾನು two thousand twenty three passed out batch. ನಾವು ಇರ್ಬೇಕಾದ್ರೆ ಸೆಕೆಂಡ್ ಇಯರ್, ಫಸ್ಟ್ ಇಯರಲ್ಲಿ ಇರ್ಬೇಕಾದ್ರೆ ಸ್ಟಾರ್ಟ್ ಆಗಿತ್ತು. ತುಂಬ ಅಂದರೆ ತುಂಬ ಸೂಪರಾಗಿ ನಡೀತಾ ಇದೆ ಪ್ರೋಗ್ರಾಮ್. Three days program. ಮಕ್ಕಳಿಗೆ ತುಂಬ ಚಾನ್ಸಸ್ ಸಿಗುತ್ತೆ ಮುಂದೆ ಲೈಫಲ್ಲಿ ಹೆಂಗೆ ಮಾರ್ಕೆಟಿಂಗ್ ಮಾಡೋದು, ಹೇಗೆ ಬಿಸ್ನೆಸ್ ಮಾಡೋದು ಅಂತ. ಸೊ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವ್ರು ಅರೇಂಜ್ ಮಾಡಿದ್ದಾರೆ. ನಾವು ಬಿ ಕಾಮ್ ಓದೋರು, ನಮಗೂ ಗೊತ್ತು ಇಲ್ಲಿ ಎಷ್ಟು ಕಷ್ಟ ಆಗುತ್ತೆ, ಏನೇನು ಕಲಿಬೋದು ಅಂತ ಹೇಳಿ. ಸೊ ಹಾಗಾಗಿ ಎಲ್ಲರೂ ಬಂದು ಪರ್ಚೇಸ್ ಮಾಡ್ತಿದ್ದಾರೆ. ನಾನು ಅದಕ್ಕೆ ಕೇರಳದಿಂದ ಬಂದಿದ್ದೀನಿ ಇದಕ್ಕೋಸ್ಕರ. ಸೊ ತುಂಬ ಖುಷಿ ಇದೆ. ಇನ್ನೂ ಈ ಈ ಸತಿ ಅಂತೂ ತುಂಬ ಚಂದ ಮಾಡಿದ್ದಾರೆ. I am very happy to attend this program. Thank you.
B B Hegde ಕಾಲೇಜಿನಲ್ಲಿ ಇವತ್ತು ವಾಣಿಜ್ಯ ವಿಭಾಗದ ಆಶ್ರಯದಲ್ಲಿ ವಿಗ್ರೋ ಎನ್ನುವ ವ್ಯಾಪಾರ ಮೇಳ ಭಾಳ ವಿಶೇಷವಾಗಿ ನಡೀತಾ ಇದೆ. ನಮ್ಮ ಸಂಸ್ಥೆಯಲ್ಲಿ ಕಳೆದ ಮೂರು ವರ್ಷಗಳಿಂದ ಈ ವಿಗ್ರೋ ಎನ್ನುವಂಥ ವಿಶೇಷ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ವಿಗ್ರೋ ಎನ್ನುವ ಕಾರ್ಯಕ್ರಮ ಮೂರು ಹಂತದಲ್ಲಿ ನಡೀತದೆ. ಪ್ರಥಮ ಹಂತದಲ್ಲಿ ವಿದ್ಯಾರ್ಥಿಗಳು ತಮ್ಮ ಬಿಸ್ನೆಸ್ ಪ್ಲ್ಯಾನನ್ನು ಪ್ರೆಸೆಂಟೇಷನ್ ಮಾಡ್ತಾರೆ. ಇದು ಹದಿನೈದನೇ ತಾರೀಕು ನಮ್ಮ ವಿದ್ಯಾರ್ಥಿಗಳು ನಮ್ಮ ಮೂಕಾಂಬಿಕಾ ಸಭಾಂಗಣದಲ್ಲಿ ಸಾವಿರದ ಐನೂರು ವಿದ್ಯಾರ್ಥಿಗಳ ಎದುರುಗಡೆ ತಮ್ಮ ಬಿಸ್ನೆಸ್ ಪ್ಲ್ಯಾನನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಕಳೆದ ವರ್ಷಗಳಿಗಿಂತ ಈ ವರ್ಷ ವಿಶೇಷ ಏನು ಕೇಳಿದರೆ, ಕಳೆದ ವರ್ಷ ಏಳು ಅಂಗಡಿ ಮುಂಗಡುಗಳಿತ್ತು, ಮುಂಗಟ್ಟು ಮುಂಗಟ್ಟುಗಳಿತ್ತು. ಅದು ಕಾಲೇಜಿನ ಕ್ಯಾಂಪಸ್ ಒಳಗಡೆ ಇತ್ತು. ಈ ವರ್ಷ ವಿಶೇಷ ಎಂಬಂತೆ ಅದು ಬಿ ಎಮ್ ಎಸ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಎಲ್ಲ ವಿ ವರ್ಷಗಳಿಗಿಂತಲೂ ಈ ಸಲ ವಿಶೇಷ ಏನು ಕೇಳಿದರೆ, ತುಂಬ ಹೊರಗಿನ ಪೋಷಕರು ಬಂದಿದ್ದಾರೆ, ನಮ್ಮ ವಿದ್ಯಾರ್ಥಿಗಳ ಹೆತ್ತವರು ಬಂದಿದ್ದಾರೆ, ಹಳೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಭಾಳ ಮುಖ್ಯವಾಗಿ ಈಗಾಗಲೇ ಪ್ರಥಮ ವರ್ಷದ ಪದವಿಗೆ ಸೇರ್ಪಡೆಗೊಂಡ ವಿದ್ಯಾರ್ಥಿಗಳು ಸಹ ಈ ವ್ಯಾಪಾರ ಮೇಳದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಮೂರನೇ ಹಂತದ ಈ ಕಾರ್ಯಕ್ರಮ ಶನಿವಾರ ನಡೀಲಿಕ್ಕಿದೆ. ವಿದ್ಯಾರ್ಥಿಗಳು ತಮ್ಮ ಇವತ್ತೇನು ವ್ಯಾಪಾರ ವಹಿವಾಟಾಗಿದೆ ಇದರ ಆಯವ್ಯಯಗಳ ಮಂಡನೆಯನ್ನು ಅವರು ಆ ಶನಿವಾರದ ಕಾರ್ಯಕ್ರಮದಲ್ಲಿ ಪ್ರೆಸೆಂಟ್ ಮಾಡಲಿಕ್ಕಿದ್ದಾರೆ. ಮುಖ್ಯವಾಗಿ ಇದು ವಿದ್ಯಾರ್ಥಿಗಳಲ್ಲಿ ತರಗತಿ ಒಳಗಡೆ ವಾಣಿಜ್ಯ ವಿಭಾಗದ ವಿಷಯಗಳನ್ನು ಅಧ್ಯಯನ ಮಾಡೋದು ಮಾತ್ರ ಅಲ್ಲ, ಪ್ರಾಯೋಗಿಕವಾಗಿ ಅವರು ಉದ್ಯಮ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಬೇಕೆನ್ನುವ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೇವೆ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ, ವಿದ್ಯಾರ್ಥಿಗಳಲ್ಲಿ ಎಂಥ ಸೃಜನಶೀಲತೆ ಇದೆ ಅಂತ ಹೇಳಿದರೆ, ಇವತ್ತು ಅಂಗಡಿ ಮುಂಗಟ್ಟು ಮುಂಗಟ್ಟುಗಳನ್ನು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಭಾಳ ವಿಶೇಷ ರೀತಿಯಲ್ಲಿ ಬರೀ ಸಾಮಾನ್ಯವಾದ ತಿಂಡಿ ತಿನಿಸುಗಳು ಮಾತ್ರ ಅಲ್ಲ, ಬೇರೆ ಬೇರೆ ಖಾದ್ಯಗಳನ್ನು ಅವರೇ ತಯಾರು ಮಾಡಿದ್ದಾರೆ. ಫೋಟೋ ಶೀಟ್ ಇರ್ಬೋದು, ವಿಡಿಯೋ ತುಣುಕುಗಳಿರ್ಬೋದು. ಭಾಳ ಮುಂದಿನ ಭವಿಷ್ಯದ ದಿನಗಳಲ್ಲಿ ನಮ್ಮ ಕಾಲೇಜಿನಿಂದಲೂ ಸಹ ಉದ್ಯಮ ಕ್ಷೇತ್ರಕ್ಕೆ ದೊಡ್ಡ ದೊಡ್ಡ ಉದ್ಯಮದಾರರು ಬರ್ತಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿಯಾಗಿದೆ.
ನಾನು ಸಿ ಎ ರಕ್ಷಿತ್ ಅಂತ, ಈ ಕಾಲೇಜಿನ ಪ್ರಾಕ್ತನ ವಿದ್ಯಾರ್ಥಿ. ಕಾಲೇಜಿನ ವ್ಯಾಪಾರ ಮೇಳ ಎಲ್ಲ ತಿರುಗಿದ್ದೇನೆ, ತುಂಬ ಖುಷಿಯಾಯಿತು. ನಾವಿರುವಾಗ ಸಹ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಬಿ ಬಿ ಹೆಗ್ಡೆ ಹಮ್ಮಿಕೊಳ್ತಾ ಇತ್ತು. ಆವಾಗ ಸಹ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳು ಪಾಲ್ಗೊಳ್ಳುವಂತೆ ಮಾಡ್ತಾಯಿದ್ರು. ಇವಾಗ ಸಹ ವಿ ಮೊದಲಿನಕ್ಕಿಂತ ಜಾಸ್ತಿ ಕಾರ್ಯಕ್ರಮನ ಆಯೋಜಿಸ್ತಿದ್ದಾರೆ. ಇದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ವಿದ್ಯಾರ್ಥಿಗಳಿಗೆ ಡಿಗ್ರಿ ಬಿಟ್ಟು ಹೊರಗೆ ಹೋದ ತಕ್ಷಣ ಕಮ್ಯುನಿಕೇಷನ್ ಸಹ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ದೆಸೆಯಲ್ಲಿ ಕೂಡ ಇದೊಂದು ಕಾರ್ಯಕ್ರಮ ಅದ್ಭುತ ಅನಿಸುತ್ತೆ. ಸ್ಟೂಡೆಂಟ್ಸ್ ಹೊಸ ಹೊಸ ಕಸ್ಟಮರ್ಸ್ ಎಲ್ಲ ಅಟ್ರಾಕ್ಷನ್ ಮಾಡೋದು ಹೇಗೆ, ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡೋದು, ಕಮ್ಯುನಿಕೇಷನ್, ಇವೆಲ್ಲ ಕಾಲೇಜಿಂದ ಹೊರಗೋಗಿ ಕಾರ್ಪೊರೇಟ್ ಸಂಸ್ಥೆಗೆ ತಮ್ಮನ್ನು ತಾವು ತೆರೆದುಕೊಂಡಾಗ ಸಹ ಹೆಲ್ಪ್ ಆಗುತ್ತೆ. ಸೊ ಒಟ್ಟಾರೆಯಾಗಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಭಾಳ ಚಂದದ ರೀತಿಯಲ್ಲಿ ಕಾಲೇಜಿನ ವಾಣಿಜ್ಯ ವಿಭಾಗ ಆಯೋಜಿಸಿದೆ. ಇದಕ್ಕೆ ಭಾಳ ಖುಷಿ ಇದೆ. ಎಲ್ರಿಗೂ ಆಲ್ the best, ಸ್ಟೂಡೆಂಟ್ಸ್ಗೆಲ್ಲ ಒಳ್ಳೆಯದಾಗಲಿ.
ಪ್ಯೂರ್ಲಿ ಪ್ರೈವೇಟ್ ಫಂಡೆಡ್ ಕಾಲೇಜ್ ಒಂದು ಇಷ್ಟೊಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ತನ್ನ ಸಮ್ಮತಿಯನ್ನು ಕೊಡ್ತದೆ ಅಂತ ಹೇಳಿದರೆ ನಿಜವಾಗ್ಲೂ ಆ ಕಾಲೇಜಿನ ಆಡಳಿತ ಮಂಡಳಿಗೆ ನಾವು ಒಂದು ಅಭಿವಂದನೆಯನ್ನು ಸಲ್ಲಿಸಲೇಬೇಕು. ಹಾಗಾಗಿ ಮೊದಲನೇದಾಗಿ ನಾನು ಕುಂದಾಪುರ ಎಜುಕೇಷನ್ ಸೊಸೈಟಿ ಹಾಗೂ ಇದರ ಕರೆಸ್ಪಾಂಡೆಂಟ್ ಆಗಿರುವಂತಹ ಬಿ ಎಂ ಸುಕುಮಾರ್ ಶೆಟ್ಟಿ ಅವರಿಗೆ ತಲೆಬಾಗಿ ನಮಸ್ಕರಿಸ್ತೇನೆ. ನಮ್ಮ ಬಿ ಬಿ ಹೆಗ್ಡೆ ಕಾಲೇಜು ಈ ಪ್ರದೇಶದಲ್ಲಿ ವಿಶೇಷ ಯಾಕಂತ ಹೇಳಿದ್ರೆ ಇಲ್ಲಿ ಸ್ಟೂಡೆಂಟ್ ಸೆಂಟ್ರಿಕ್ ಆಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದ್ದೇವೆ. ಅದರ ಒಂದು ರೂಪಕ ಅಂತ ಹೇಳಿದ್ರೆ ಈ ವಿಗ್ರೋ. ಎರಡು ವರ್ಷದ ಹಿಂದೆ ವಾಣಿಜ್ಯ ವಿಭಾಗ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಇವತ್ತು ದೊಡ್ಡ ಹೆಮ್ಮರವಾಗಿ ಪ್ರತಿಫಲವನ್ನು ನೀಡ್ತಾ ಇದೆ. ಬಹಳ ವಿದ್ಯಾರ್ಥಿಗಳು ಅಂದರೆ ಇಲ್ಲಿ ಸೆಕೆಂಡ್ ಇಯರ್ ಮತ್ತು ಫೈನಲ್ ಇಯರ್ಗೆ ಸಂಬಂಧಪಟ್ಟ ಹಾಗೆ ಏಳು ತರಗತಿಗಳು ಕಂಟೆಸ್ಟ್ ಮಾಡ್ತವೆ. ಉಳಿದಂತೆ ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಕೂಡ ಇದರಲ್ಲಿ ಒಂದಲ್ಲ ಇನ್ನೊಂದು ವಿಚಾರದಲ್ಲಿ ಅಳವಡಿಸಿಕೊಳ್ತಾರೆ. ಈ ಈ ಬಾರಿ ವಿಶೇಷ ಏನಂತ ಹೇಳಿದರೆ ಬ್ಯಾನರ್ ಮಾಡಿದ್ದೇವೆ, ಲೋಗೋ ಮಾಡಿದ್ದೇವೆ, ಜೊತೆಗೆ ನಾವು ಟ್ರೋಫಿ ಮಾಡಿದ್ದೇವೆ. ಎಲ್ಲವೂ ಕೂಡ ವಿದ್ಯಾರ್ಥಿಗಳ ಅಭಿಪ್ರಾಯ ತಗೊಂಡು ಮಾಡಿರುವಂಥದ್ದು. ಬ್ಯಾನರ್ ಕೂಡ ಹ್ಯಾಂಡ್ ಮೇಡ್ ಬ್ಯಾನರ್, ಲೋಗೋ ಒಂದು ಕೈ ಸಮಷ್ಟಿ ಮುಷ್ಟಿಯಲ್ಲಿ ಇದ್ರೆ ನಾವೇನನ್ನು ಸಾಧಿಸಬಹುದು ಅನ್ನೋದನ್ನು ತೋರಿಸ್ಲಿಕ್ಕೆ ಒಂದು ಲೋಗೋ ಇಟ್ಟಿದ್ದೇವೆ. ವಿ ಗ್ರೋ ಅಂತ ಹೇಳಿದ್ರೆ ನಾವು ಬೆಳೀತೇವೆ, ನಾವು ಬೆಳಿಬೇಕು ಅನ್ನುವಂಥದ್ದು. ಸೊ ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಅಳವಡಿಸಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಚುನಾವಣೆಯನ್ನ ಕೂಡ ನಾವು ಮಾಡ್ತಾ ಇದ್ದೇವೆ.
ಇಲ್ಲಿ ನೀವು ನೋಡಲಿಕ್ಕೆ ಸಿಗಬಹುದು, ಏಳು ತರಗತಿಗಳು ಕೂಡ ಬೇರೆ ಬೇರೆ ಟ್ರೇಡ್ ವಿತ್ ಟ್ರೆಡಿಷನ್ ಅಂತ ಹೇಳಿಬಿಟ್ಟು ಕಾನ್ಸೆಪ್ಟನ್ನು ಇಟ್ಕೊಂಡು ಮಡಿಕೆಗಳ ವ್ಯಾಪಾರ, ಆಮೇಲೆ ಬಳೆ ಹಾಕುವಂಥದ್ದು, ಹೂ ಕಟ್ಟುವಂಥದ್ದು, ಒಂದೊಂದು ತರಗತಿಯಲ್ಲಿ ಒಂದೊಂದು ವಿಶೇಷತೆಯನ್ನು ನೀವು ನೋಡಬಹುದು. ಪಾಲಕರನ್ನು ನಾವು ಇನ್ವೈಟ್ ಮಾಡಿದ್ದೇವೆ, ಹೊರಗಿನ ವಿದ್ಯಾರ್ಥಿಗಳು, ಔಟ್ಸೈಡರ್ಸ್ ಕೂಡ ಬಂದಿದ್ದಾರೆ. ಒಂದು ರೀತಿಯಲ್ಲಿ ಇದು ವಾಣಿಜ್ಯ ಮೇಳ, ವಾಣಿಜ್ಯ ಹಬ್ಬ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಂತಹ ಕಾರ್ಯಕ್ರಮಗಳನ್ನು ಮುಂದೆ ಕೂಡ ನಾವು ನಡೆಸಿಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ. ಧನ್ಯವಾದ.
ನಾನು Vaishnavi M S, second B C A B ಇಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ. ಸೊ ಆ್ಯಸ್ ಬಿ ಕಾಮ್ ಅವರು ಕಾಮರ್ಸ್ ಫೆಸ್ಟ್ ಅಂದರೆ ಬಿಸ್ನೆಸ್ ಡೇ ಅಂತ ಆರ್ಗನೈಸ್ ಮಾಡಿದ್ದು. ಸೊ ಅದಕ್ಕೆ ವಿಗ್ರೋ ಅಂತಲೇ ಹೆಸರು ಕೊಟ್ಟಿದ್ದಾರೆ. ವಿಗ್ರೋ ಅಂತ ಹೇಳಿದರೆ ಎಲ್ಲರೂ ಬೆಳಿಬೇಕಂತೇಳಿ. ಈಗ ಪ್ರತಿಯೊಂದು ಸ್ಟೂಡೆಂಟ್ ಸಹ ಅವರು ಸ್ವತಃ ಪ್ರಾಕ್ಟಿಕಲ್ ಲೈಫಲ್ಲಿ ಈಗ ಅವರೇ ಆದ ಸ್ಟಾಲ್ ಹಾಕ್ತಿದ್ದಾರೆ. ಫುಡ್ ಸ್ಟಾಲ್ ಆಗಿರ್ಬೋದು, ಬೇರೆ ಯಾವುದಾದ್ರೂ ವಸ್ತುಗಳನ್ನು ಪ್ರದರ್ಶನ ಮಾಡಿದವು, ಎಲ್ಲರನ್ನೂ ಎಲ್ಲದನ್ನೂ ಅವರ ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಮಾಡೋದ್ರಿಂದ ಸೊ ಸೆಲ್ಫ್ ಡೆವಲಪ್ಮೆಂಟು ಸಹ ಜಾಸ್ತಿ ಆಗುತ್ತೆ, ಹಾಗೆ ಕಾಲೇಜಿಗೂ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಇಷ್ಟಪಡ್ತೇನೆ. ಹಾಗೆ ಮೋರ್ ಓವರ್ ತುಂಬ ಅವರು ಪ್ರಮೋಟ್ ಮಾಡ್ತಾ ಇದ್ದಾರೆ, ಯಾವ್ಯಾವ ಥರ ಮಾತಾಡಬೇಕು, ಯಾವ ಅಂದರೆ ಶಾಪ್ಗಳಿಗೆ ಹೋಗಿ ಯಾವ ಥರ ಸ್ಪಾನ್ಸರ್ ಮಾಡಬೇಕು, ಆ ಥರ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ತುಂಬ ಇಷ್ಟ ಆಯಿತು. ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ಆರ್ಗನೈಸ್ ಮಾಡ್ತಾರೆ ಅಂತೇಳಿ. ಕಾಮರ್ಸ್ ಡಿಪಾರ್ಟ್ಮೆಂಟಿಗೆ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಚಾಟ್ಸ್ ಐಟಮ್ ಆಗಿರ್ಬೋದು, ಜ್ಯೂಸ್ ಐಟಮ್ ಆಗಿರ್ಬೋದು, ನಾವು ಹೊರಗಡೆ ಎಲ್ಲ ಏನು ತಿಂತೀವಿ ಅದೆಲ್ಲ ಇಲ್ಲಿ ಅವೈಲೇಬಲ್ ಉಂಟು. ಸೊ ಮೋರ್ ಓವರ್ ಅಂದರೆ ನಮ್ಮ ಕುಂದಾಪುರದಲ್ಲಿ ಏನೇನು ಸಿಗಬೇಕು ಅದೆಲ್ಲ ಒಂದೇ ಕಡೆ ಸಿಗ್ತಾ ಇದೆ ಅಂತ ಹೇಳಿ ಖುಷಿ ಪಡ್ತೇನೆ.
ಹೆಸ್ರ ರುಕ್ಕಕ್ಕ ಅಂದಿಕ್ಕೆ ನಮ್ಮನಿ ಮಕ್ಕಳ ಮೊನ್ನೆ ಏಳು ಹದಿನೈದಕ್ಕೆ ಅನ್ಸುತ್ತ. ಫಸ್ಟ್ ಎಂತದೋ ಎಂತ ಪ್ರಾಡಕ್ಟ್ ಎಂತದೋ ಮಾಡುದು, ಫಸ್ಟ್ ಪಿಲಾನ್ ಮಾಡದ್ದ. ಆ ಕಡಿಗೆ ಏಳನೇ ದಿನ ಇವತ್ತೇ ಇವತ್ತು ಎಲ್ಲ ಅಂಗಡಿ ಎಲ್ಲ ಹಾಕಿದ್ದು ಕಾಣಿ ಕಾಣಿ ಇದು ಮಕ್ಕಳು ಮಾಡುದು ಅಂಗಡಿಯೇ. ಇವತ್ತು ಅಂಗಡಿ ಮಾಡಿ ವ್ಯಾಪಾರ ಮಾಡುದಂಬ್ರಪ್ಪ. ನಾಡ್ದಿಗೆ ಇಪ್ಪತ್ತನೇ ತಾರೀಕು ಇತ್ತಲ್ಲ, ಅದು ಎಂತ ಶೀಟ್ ಮಕ್ಳ ಹಾ ಬ್ಯಾಲೆನ್ಸ್ ಶೀಟ್ ಅಂಬ್ರ, ಅದನ್ನೆಲ್ಲ ಇದು ಮಾಡುದಮ್ಮ ಆಯವ್ಯಯ ಅಂತ ಅದು ಎಂತದೋ ಮಾಡುದಂಬ್ರಪ್ಪ. ಕಾಣಿ ಇವತ್ತು ಎಷ್ಟೆಲ್ಲ ಸೀರೆ ತಕ ಬಂದಿರ್ಕಂಡ್ರೆ ಇದೆಲ್ಲ ಮಕ್ಕಳು ವ್ಯಾಪಾರ ಮಾಡುಕಂಬ್ರೆ. ವ್ಯಾಪಾರ ಮಾಡೋಕೆ ಬರೀ ಓದುದು ಒಂದಿದ್ರ ಆತಿಲ್ಲ, ಎಲ್ಲ ಬೇಕ. ನಾವ್ನಂತೂ ಓದ್ಲ, ನನ್ನ ಮೊಮ್ಮಗಾರು ಓದ್ಲಿ ಅಂದಿಕ್ಕೆ ಈ ಶಾಲೆಗೆ ಹಾಕ್ದೆ ಕಂಡ್ರೆ ಎಷ್ಟಪ್ಪ ಸೌಕರ್ಯ ಕಂಡ್ರೆ. ಓದುಕ್ ಬರೀ ಓದುದಲ್ಲ, ಓದುದೊಟ್ಟಿಗೆ ವ್ಯಾಪಾರ ಮಾಡುದು ಹ್ಯಾಂಗೆ ಏನ ಎಂತದ್ ಎಲ್ಲ ಕಳ್ಸಿಕೊಡುದ್. ಇದೊಂದ್ ಶಾಲೆ ಒಳ್ಳೆ ಶಾಲೆಯೇ. ಆ ಸೇರ್ಸುದ ಇದೊಂದ್ ಒಳ್ಳೆ ಶಾಲೆ. ನನ್ನ ಮೊಮ್ಮಗನ್ ಮಾತ್ರ ನಾವು ಒಳ್ಳೆ ಶಾಲೆ ಸೇರ್ಸ್ನೆ. ಕಾಣಿ ಕಾಣಿ ಹ್ಯಾಂಗ್ ವ್ಯಾಪಾರ ಮಾಡುದ ಎಲ್ಲ ಹೇಳಿಕೊಡುತ್ತ. ಆ ಬರೀ ಒಂದ್ ಓದ್ ಒಂದಿದ್ರ ಆತಿಲ್ಲಿ, ಮಾತಾಡು ಕಲಿಕ ಎಲ್ಲ ಕಲಿಕ. ನಾಳೆ ಜನರೊಟ್ಟಿ ಬರು ಬ್ಯಾಡ್ದೆ. ಆ ಎಂತಂತ್ರಿ ಹೌದಲ್ದೆ?
ನಮ್ಮ ಕಾಲೇಜಿನ ಮೂರನೇ ವರ್ಷದ ವಿ ಗ್ರೋ ವ್ಯವಹಾರ ಮೇಳದ ವಿಶೇಷತೆಯನ್ನು ಕೇಳಿದರೆ, ಇನ್ನೇನು ಕೆಲವು ದಿನಗಳಲ್ಲಿ ಚುನಾವಣೆ ಬರ್ತದೆ. ಆ ಲೋಕಸಭಾ ಚುನಾವಣೆಯಲ್ಲಿ ಹೊಸ ಮತದಾರರು ಅವರು ಮತವನ್ನು ಹೇಗೆ ಚಲಾಯಿಸಬೇಕು, ಮತದಾನ ಪ್ರಕ್ರಿಯೆ ಹೇಗೆ ನಡೀತದೆ, ಅದರ ಕುರಿತಾದ ಒಂದು ಸಣ್ಣ ಅಣುಕು ಮತಗಟ್ಟೆ ನಾವಿಲ್ಲಿ ಮಾಡಿದ್ದೇವೆ. ಅದರ ವಿಶೇಷತೆಯನ್ನು ಕೇಳಿದರೆ, ಇಲ್ಲಿರುವ ಅಂಗಡಿಗಳೆಲ್ಲ ಏನು ಪ್ರಥಮ ವರ್ಷದ ವಿದ್ಯಾರ್ಥಿಗಳು ನೋಡ್ತಾರೆ, ಅಲ್ಲಿ ಯಾವ ಅಂಗಡಿ ಒಳ್ಳೆ ಇದೆ ಅದಕ್ಕೆ ಅವರು ಮತ ಚಲಾಯಿಸ್ತಾರೆ. ಇದರ ಉದ್ದೇಶ ಯುವ ಮತದಾರರು ಮತಗಟ್ಟೆಗೆ ತೆರಳಿ ಮತವನ್ನು ಹೇಗೆ ಮಾಡಬೇಕು, ಆ ಪ್ರಕ್ರಿಯೆ ಹೇಗೆ ನಡೀತದೆ ಅನ್ನೋದನ್ನು ಸಣ್ಣ ಒಂದು ಅಣುಕು ಮತದಾನ ವ್ಯವಸ್ಥೆಯನ್ನು ಮತಗಟ್ಟೆ ನಾವಿಲ್ಲಿ ಮಾಡಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿರ್ಭೀತವಾಗಿ, ನಿಷ್ಪಕ್ಷಪಾತವಾಗಿ, ಸ್ವತಂತ್ರವಾಗಿ ಮತ ಚಲಾಯಿಸಬೇಕೆನ್ನುವುದು ನಮ್ಮೆಲ್ಲರ ಉದ್ದೇಶ. ಅದು ಯುವ ಸಮುದಾಯಕ್ಕೆ ತಲುಪಬೇಕನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾದ ಒಂದು ವಿನೂತನವಾದ ಅಣುಕು ಮತಗಟ್ಟೆ ನಾವಿಲ್ಲಿ ಮಾಡಿದ್ದೇವೆ.